ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸರ್ವ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯೂ ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮ ಜೊತೆಯಲ್ಲಿದ್ದು ಪವಿತ್ರಾತ್ಮನ ಮೂಲಕ ನಮ್ಮೆಲ್ಲರ ಹೃದಯದೊಟ್ಟಿಗೆ ಮಾತನಾಡಿ ನಿಮ್ಮ ಚಿತ್ತದಂತೆ ನಮ್ಮನ್ನು ನಡೆಸುತ್ತಾ ಬರಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಕರ್ತನಲ್ಲಿ ಪ್ರಿಯರೇ, ನಾವು ಈ ಲೋಕದಲ್ಲಿ ಏನನ್ನು ಬಿಚ್ಚಬೇಕು, ಏನನ್ನು ಕಟ್ಟಬೇಕು ಎಂಬುದರ ವಿಷಯವಾಗಿ ನಮ್ಮ ಹಿಂದಿನ ಸಂಚಿಕೆಯಲ್ಲಿಯೂ ನಾವು ತಿಳಿದುಕೊಂಡು ಬಂದೆವು. ಹಿಂದಿನ ಸಂಚಿಕೆಯಲ್ಲಿ ಏನನ್ನು ಬಿಚ್ಚಬೇಕು ಅಂತ ತಿಳ್ಕೊಂಡ್ವಿ. ಅಂದ್ರೆ ಯೇಸುಸ್ವಾಮಿ ಹೇಳಿದ ಪ್ರಕಾರ ನೀವು ಈ ಲೋಕದಲ್ಲಿ ಏನು ಬಿಚ್ಚುತ್ತೀರೋ ಅದು ಪರಲೋಕದಲ್ಲಿಯೂ ಬಿಚ್ಚಿರುವುದು, ಈ ಲೋಕದಲ್ಲಿ ಏನನ್ನು ಕಟ್ಟುತ್ತೀರೋ ಅದು ಪರಲೋಕದಲ್ಲಿಯೂ ಕಟ್ಟಿರುವುದು ಅಂತ ಹೇಳಿದ್ರು. ಆ ವಾಕ್ಯದ ಆಧಾರದ ಮೇಲೆ ಕಳೆದ ಸಂಚಿಕೆಯಲ್ಲಿ ನಾವು ಏನನ್ನು ಬಿಚ್ಚಬೇಕು ಎಂದು ನೋಡಿದೆವು. ಈ ದಿನ ನಾವು ಏನೇನು ಕಟ್ಟುವುದು ಅಂತ ನೋಡೋಣ. ಏನೇನು ಕಟ್ಟುವುದು? ಕಟ್ಟುವುದು ಅಂದರೆ ಸಭೆಯನ್ನು ಕಟ್ಟುವುದು. ಇಲ್ಲಿ ಸಭೆ ಎಂದರೆ ಕಟ್ಟಡ ಎಂದು ಅರ್ಥವಲ್ಲ, ಮನುಷ್ಯರನ್ನು ಕಟ್ಟುವುದು. ನಾವೆಲ್ಲರೂ ಒಬ್ಬೊಬ್ಬರಾಗಿ ಕ್ರಿಸ್ತನ ದೇಹದ ಅಂಗಗಳಾಗಿದ್ದೇವೆ. ನಾವೆಲ್ಲರೂ ದೇವರ ಆಲಯವಾಗಿದ್ದೀರಿ. ಕ್ರಿಸ್ತ ಯೇಸು ಹಾಕಿದ ಅಸ್ತಿವಾರದ ಮೇಲೆ ನಾವೆಲ್ಲರೂ ಒಬ್ಬೊಬ್ಬರಾಗಿ ಕಟ್ಟಲ್ಪಡಬೇಕು. ಅಂದರೆ ನಮ್ಮೆಲ್ಲರ ಆತ್ಮಗಳು ಕಟ್ಟಲ್ಪಡಬೇಕು. ಸುವಾರ್ತೆ ಸಾರುವ ಭಾರವನ್ನು ಅಥವಾ ಜವಾಬ್ದಾರಿಯನ್ನು, ಕರ್ತವ್ಯವನ್ನು ದೇವರು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಮ್ಮ ಸೇವೆಯು ಎಲ್ಲರನ್ನೂ ನಂಬಿಕೆಯಲ್ಲಿ ದೃಢಪಡಿಸುವಂಥದ್ದಾಗಿರಬೇಕು. ನಮ್ಮ ಸೇವೆ ಫಲ ಕೊಡುವಂಥದ್ದಾಗಿರಬೇಕು, ವ್ಯರ್ಥವಾಗುವಂತೆ ಆಗಬಾರದು. ಕ್ರೈಸ್ತರಾದ ನಮ್ಮ ಮೇಲೆ ಬಿದ್ದ ಭಾರವು ಬಹು ದೊಡ್ಡದಾಗಿದೆ. ನಾವು ಫಲ ಕೊಡುವಂಥವರಾಗಿರಬೇಕು. ಪರಲೋಕ ರಾಜ್ಯಕ್ಕನುಗುಣವಾಗಿ ನಾವು ಸುವಾರ್ಥ ಸೇವೆ ಮಾಡಬೇಕೇ ಹೊರತು ಈ ಲೋಕದ ಆಶೆಗಳಿಗೆ ಅನುಗುಣವಾಗಿ ನಾವು ಮಾಡಬಾರದು.
ನೋಡಿ, ವಾಕ್ಯ ಹೇಳುತ್ತೆ, 1ನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 1ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿಮ್ಮ ಮೇಲೆ ಬಂದಿರುವ ಸಂಕಟಗಳಲ್ಲಿ ಒಬ್ಬರೂ ಚಂಚಲರಾಗದಂತೆ ನಿಮ್ಮನ್ನು ದೃಢಪಡಿಸುವುದಕ್ಕೂ ನಮ್ಮ ಸಹೋದರನು ಕ್ರಿಸ್ತನ ಸುವಾರ್ತೆಯ ಉದ್ಯೋಗದಲ್ಲಿ ದೇವರ ಸೇವಕನೂ ಆಗಿರುವ ತಿಮೋತಿಯನನ್ನು ನಿಮ್ಮ ಬಳಿಗೆ ಕಳುಹಿಸಿದೆವು. ಅಂದ್ರೆ ಇಲ್ಲಿ ಅರ್ಥ ಮಾಡ್ಕೊಳ್ರಿ, ನಂಬಿಕೆಯಲ್ಲಿ ಇರುವಂಥವರು ಅವರಿಗಾಗುವ ಶೋಧನೆಗಳಲ್ಲಿ ಬಿದ್ದು ಹೋಗ್ತಾರೆ ಅಂತ. ಬಿದ್ದು ಹೋಗದಂತೆ ಅವರನ್ನು ನಂಬಿಕೆಯಲ್ಲಿ ದೃಢಪಡಿಸಬೇಕಾದಂತಹ ಕರ್ತವ್ಯ ನಮ್ಮೆಲ್ಲರದ್ದು ಆಗಿದೆ. ಸಹಜ, ನಮಗೆ ಶೋಧನೆಗಳು ಎದುರಾದಾಗ, ದುಃಖದ ದಿನಗಳು ಎದುರಾದಾಗ ನಾವು ಕುಗ್ಗುವುದು ಸಹಜ. ಯಾಕೆಂದ್ರೆ ನಾವು ಮನುಷ್ಯ ಮಾತ್ರದವರು. ಆದಾಗ್ಯೂ ನಾವು ದೇವರ ವಾಕ್ಯಗಳ ಮೂಲಕ ಒಬ್ಬರನ್ನೊಬ್ಬರು ನಂಬಿಕೆಯಲ್ಲಿ ದೃಢಪಡಿಸುವಂಥವರಾಗಿರಬೇಕು. ಒಬ್ಬರನ್ನೊಬ್ಬರು ವಾಕ್ಯದ ಮೂಲಕ ಬಲಗೊಳಿಸಬೇಕು. ಎದುರಾಗಿರುವ ಶೋಧನೆಗಳಿಗೆ ಹೆದರದೆ ದೇವರಲ್ಲಿ ದೃಢವಾದ ನಂಬಿಕೆಯನ್ನಿಟ್ಟುಕೊಳ್ಳುವುದರಲ್ಲಿ ಪ್ರತಿದಿನವೂ ನಾವು ಒಬ್ಬರನ್ನೊಬ್ಬರು ಕಟ್ಟುವಂತವರಾಗಿರಬೇಕು. ನೋಡಿ, ಲೂಕನು ಬರೆದ ಸುವಾರ್ತೆ 8ನೇ ಅಧ್ಯಾಯ 4ರಿಂದ 18 ವಚನಗಳಲ್ಲಿ ಯೇಸುಸ್ವಾಮಿ ಬಿತ್ತುವವರ ಸಾಮ್ಯದ ಮೂಲಕ ಈ ವಿಷಯಗಳ ಬಗ್ಗೆ ನಮಗೆ ಎಚ್ಚರಿಕೆ ನೀಡಿದ್ದಾರೆ. ಯೇಸುಸ್ವಾಮಿ ಬಿತ್ತುವವನ ಸಾಮ್ಯದಲ್ಲಿ 4 ರೀತಿಯ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಕೆಲವು ಬೀಜಗಳು ದಾರಿಯ ಮೊಗ್ಗಲಲ್ಲಿ ಬೀಳ್ತವೆ, ಕೆಲವು ಬೀಜ ಬಂಡೆ ನೆಲದ ಮೇಲೆ, ಕೆಲವು ಬೀಜ ಮುಳ್ಳು ಗಿಡಗಳಲ್ಲಿ ಬೀಳ್ತವೆ, ಇನ್ನು ಕೆಲವು ಒಳ್ಳೆ ನೆಲದಲ್ಲಿ ಬಿದ್ದು ಪ್ರತಿಫಲವನ್ನ ಕೊಡ್ತವೆ ಅಂತ. ಇದರಲ್ಲಿ ನೋಡ್ರಿ, ಕೆಲವು ಬೀಜ ದಾರಿ ಮೊಗ್ಗಲಲ್ಲಿ ಬಿದ್ದಿರುವಂತಹ ಬೀಜ, ಅವು ಆ ಕೇಳಿದಂತಹ ವ್ಯಕ್ತಿಗಳು ದೇವರ ವಾಕ್ಯವನ್ನ ಸಂತೋಷವಾಗಿಯೇ ಸ್ವೀಕರಿಸ್ತಾರೆ. ಆದ್ರೆ ಸೈತಾನ ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದು ಅನ್ನೋ ಕಾರಣಕ್ಕೆ ಅವರ ಹೃದಯದಲ್ಲಿರುವಂತಹ ವಾಕ್ಯಗಳನ್ನ ತೆಗೆದು ಹಾಕ್ತಾರೆ. ಮತ್ತೆ ಬಂಡೆ ನೆಲ ಅಂದ್ರೆ ಇವರು ಸಹ ವಾಕ್ಯಗಳನ್ನ ಕೇಳಿಸ್ಕೊಂಡು ಸಂತೋಷವಾಗಿಯೇ ಅದನ್ನ ಸ್ವೀಕರಿಸ್ತಾರೆ. ಆದ್ರೆ ಬಂಡೆ ನೆಲದ ಮೇಲೆ ಬಿದ್ದಿದೆ, ಅವರಿಗೆ ಭೂಮಿ ಸಿಕ್ಕಿಲ್ಲ, ಬೇರುಗಳಿಲ್ಲದ ಕಾರಣ ಅವರು ಬೇಗ ಒಣಗೋಗ್ತಾರೆ. ಅಂದ್ರೆ ಎದುರಾಗುವಂತಹ ಶೋಧನೆಗಳಿಗೆ ಬೇಗ ಅವರು ಬಿದ್ದು ಹೋಗ್ತಾರೆ. ಯಾಕೆಂದ್ರೆ ಅವರನ್ನ ನಂಬಿಕೆಯಲ್ಲಿ ವಾಕ್ಯ ಹೇಳಿ ದೃಢಪಡಿಸುವಂಥವರ ಮಧ್ಯದಲ್ಲಿ ಅವರು ಇರೋದಿಲ್ಲ. ಹಾಗಾಗಿ ಆ ದೃಢಪಡಿಸುವಿಕೆ ಅವರಲ್ಲಿ ಇಲ್ಲದೆ ಇರೋ ಕಾರಣ ಎದುರಾಗುವ ಶೋಧನೆಗಳಿಗೆ ಅವರು ಹೆದರಿ ನಂಬಿಕೆಯಿಂದ ಬಿದ್ದು ಹೋಗ್ತಾರೆ. ಇನ್ನು ಕೆಲವರು ಮುಳ್ಳು ಗಿಡಗಳಲ್ಲಿ ಬಿದ್ದ ಬೀಜಗಳು ಅಂದ್ರೆ ಜೀವನದಲ್ಲಿ ಅವರಿಗೆ ಎದುರಾಗುವಂತ ಚಿಂತೆ ಮತ್ತೆ ಐಶ್ವರ್ಯ, ಭೋಗ ಇವುಗಳಿಗೆ ಒಳಗಾಗಿ ದೇವರನ್ನ ಮರೆತು ಬಿಡ್ತಾರೆ, ದೇವರ ವಾಕ್ಯದ ಕಡೆಗೆ ಮರೆತು ಬಿಡ್ತಾರೆ. ದೇವರು ಏನು ಹೇಳಿದರೆ ಆ ರೀತಿಯಾದ ಜೀವನ ನಡೆಸೋದ್ರಲ್ಲಿ ಅವರು ಸೋತ್ ಹೋಗ್ತಾರೆ. ಈ ಒಂದು ಐಶ್ವರ್ಯ ಅನ್ನುವಂಥದ್ದು ಮುಳ್ಳು ಗಿಡಗಳ ಹಾಗೆ ಅವರ ಜೀವನದಲ್ಲಿ ಬೆಳೆದು ಅವರನ್ನ ಅಡಗಿಸಿಟ್ಟು ಬಿಡ್ತದೆ. ಇನ್ನು ಕೆಲವರು ಮಾತ್ರವೇ ಒಳ್ಳೆ ನೆಲದಲ್ಲಿ ಬಿದ್ದ ಬೀಜದಂತಾಗಿ ಉತ್ತಮವಾದ ಫಲವನ್ನು ಕೊಡುವಂತವರಾಗಿದ್ದಾರೆ. 30ರಷ್ಟು, 60ರಷ್ಟು, 100ರಷ್ಟು ಫಲ ಕೊಡುವಂಥವರು. ಇವರು ಏನೇ ಆದರೂ ಸಮಾಧಾನದಿಂದ, ಒಳ್ಳೆ ಗುಣದಿಂದ ಅವರು ತಮಗೆ ಕೊಡಲ್ಪಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಪ್ರಿಯರೇ, ನಾವು ಸಹ ಇದೇ ರೀತಿಯಾಗಿ ಒಬ್ಬರನ್ನೊಬ್ಬರು ಕಟ್ಟುವಂತವರಾಗಿರಬೇಕು. ಯಾಕೆಂದರೆ ಕ್ರಿಸ್ತ ಯೇಸುವಿನಲ್ಲಿ ಸದ್ಭಕ್ತರಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರೆಲ್ಲರೂ ಹಿಂಸೆಗೊಳಗಾಗುವರು. ಸೈತಾನನು ನಾನಾ ವಿಧದಲ್ಲಿ ಶೋಧಿಸುತ್ತಾನೆ. ಆದಾಗ್ಯೂ ಜನರು ನಂಬಿಕೆಯಲ್ಲಿ ದೃಢವಾಗಿರಬೇಕು, ನಂಬಿಕೆಯಿಂದ ಬಿದ್ದು ಹೋಗಬಾರದು. ವಾಕ್ಯದ ಮುಖಾಂತರ ಬಲಹೀನರನ್ನು ಬಲಪಡಿಸಬೇಕು, ಜೋಲು ಬಿದ್ದ ಕೈಗಳನ್ನು, ನಡುಗುವ ಮೊಣಕಾಲುಗಳನ್ನು ಬಲಪಡಿಸಬೇಕು. ದೇವರು ನಮ್ಮೊಂದಿಗೆ ಇದ್ದಾರೆ ಎನ್ನುವ ಸತ್ಯವನ್ನು ಜನರಿಗೆ ನಾವು ತಿಳಿಯಪಡಿಸುವಂಥವರಾಗಿರಬೇಕು. ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ 10ನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿಮ್ಮನ್ನು ಕೆಡವಿ ಹಾಕುವುದಕ್ಕಲ್ಲ, ಕಟ್ಟುವುದಕ್ಕಾಗಿ ದೇವರು ಅಧಿಕಾರ ಕೊಟ್ಟಿದ್ದಾರೆ ಅಂತ ಪೌಲನು ನಮಗೆ ತಿಳಿಸ್ತಾ ಇದ್ದಾರೆ. ಕೆಡವಿ ಹಾಕುವುದಕ್ಕೋಸ್ಕರ ಅಲ್ಲ, ನಿಮ್ಮನ್ನು ಕಟ್ಟುವುದಕ್ಕಾಗಿ ದೇವರು ನಮಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತ. ಯೇಸು ತನ್ನ ಶಿಷ್ಯರಿಗೆ ಲೋಕಕ್ಕೆಲ್ಲ ಸುವಾರ್ತೆ ಸಾರುವ ಜವಾಬ್ದಾರಿಯನ್ನು ಕೊಟ್ಟರು. ಆತನ ಶಿಷ್ಯರು ಸಾರಿದ ಸುವಾರ್ತೆಯನ್ನು ಕೇಳಿ ಆತನನ್ನು ಹಿಂಬಾಲಿಸುತ್ತಿರುವ ನಾವೆಲ್ಲರೂ ಸಹಿತ ಆತನ ಶಿಷ್ಯರೇ. ಹಾಗಾಗಿ ಈ ಜವಾಬ್ದಾರಿ ನಮ್ಮೆಲ್ಲರ ಮೇಲೆಯೂ ಬಿದ್ದ ಭಾರವಾಗಿದೆ. ಸುವಾರ್ತೆ ಸಾರುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ದೇವ ಜನರನ್ನು ದೇವ ವಾಕ್ಯದ ಮೂಲಕ ಬಲಪಡಿಸುವ, ಸಂತೈಸುವ, ದೃಢಪಡಿಸುವ, ಸಮಾಧಾನಪಡಿಸುವ ಜವಾಬ್ದಾರಿ ಹೊಣೆ ನಮ್ಮೆಲ್ಲರ ಮೇಲೆ ಇದೆ. ದುಷ್ಟತ್ವದಿಂದ ಕೂಡಿದ ಜನರಿಗಾಗಿ ಪ್ರಾರ್ಥಿಸುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಯೇಸು ಕ್ರಿಸ್ತನು ಹೇಗೆ ಪಾಪಿಗಳನ್ನು ಪ್ರೀತಿಸಿ ಅವರಲ್ಲಿ ಇದ್ದಂತಹ, ಅವರಲ್ಲಿ ಅಡಗಿರುವಂತಹ ಪಾಪದ ಸ್ವಭಾವವನ್ನು ಸಹಿಸಲಾರದವರಾಗಿದ್ದರು, ಅದೇ ರೀತಿ ನಾವು ಸಹ ಆತನಂತೆ ಆತನ ಹೆಜ್ಜೆ ಜಾಡಿನಲ್ಲಿ ನಡೆಯುವ ಹಂಗಿನಲ್ಲಿದ್ದೇವೆ. ಕರ್ತನಲ್ಲಿ ಪ್ರಿಯರೇ, ಯೇಸುವಿನ ಪ್ರತ್ಯಕ್ಷತೆಯ ದಿನ ಅಂತಹ ದುಷ್ಟ ಆತ್ಮಗಳೂ ಸಹ ರಕ್ಷಣೆ ಹೊಂದಬೇಕು. ಅವರ ಶರೀರ ಭಾವವು ನಾಶವಾಗಬೇಕು. ಪಾಪದ ಸ್ವಭಾವವು, ಪಾಪದ ಜೀವಿತ ಅಳಿಸಲ್ಪಡುವುದಕ್ಕಾಗಿ ನಾವುಗಳು ಪ್ರಯಾಸ ಪಡುವವರಾಗಿರಬೇಕು. ಕರ್ತನಲ್ಲಿ ಪ್ರಿಯರೇ, ಏನೇ ತಿಂದರೂ ಕುಡಿದರೂ ಏನೇ ಮಾಡಿದರೂ ದೇವರ ಮಹಿಮೆಗಾಗಿ ನಾವು ಮಾಡುವವರಾಗಿರಬೇಕು. ನಾವೆಲ್ಲರೂ ಕ್ರಿಸ್ತನು ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೇವೆ. ಆತನು ಶಿಲುಬೆ ಮೇಲೆ ತನ್ನ ರಕ್ತವನ್ನು ಸುರಿಸಿ ತಂದೆ ದೇವರಿಗೋಸ್ಕರ ನಮ್ಮೆಲ್ಲರನ್ನು ಕೊಂಡುಕೊಂಡಿದ್ದಾರೆ. ಹಾಗಾಗಿ ನಾವು ಆತನಿಗೆ ಒಳಗಾಗಿ, ಆತನ ಮಕ್ಕಳಾಗಿ, ಆತನು ತೋರಿಸಿದಂಥ ದಾರಿಯಲ್ಲಿ ಜೀವಿಸುವ ಹಂಗಿನಲ್ಲಿದ್ದೇವೆ. ಇದು ನಮ್ಮ ಕರ್ತವ್ಯವೂ ಸಹಿತ ಆಗಿದೆ. ನಮ್ಮೆಲ್ಲರ ಸೇವೆಯಿಂದ, ನಮ್ಮೆಲ್ಲರ ಜೀವಿತದಿಂದ, ನಡೆನುಡಿಯಿಂದ, ಕಾರ್ಯಗಳಿಂದ ಯೇಸುವಿನ ಹೆಸರಿನಲ್ಲಿ ತಂದೆ ದೇವರಿಗೆ ಮಹಿಮೆಯುಂಟಾಗುವಂತೆ ಜೀವಿಸುವಂತಹ ಭಾರ, ಕರ್ತವ್ಯ ನಮ್ಮೆಲ್ಲರದಾಗಿದೆ. ಕೇಳಿದಂಥ ಈ ವಾಕ್ಯವೆಲ್ಲವೂ ಸಹಿತ ನಮ್ಮೆಲ್ಲರ ಆತ್ಮಿಕ ಲಾಭಕ್ಕಾಗಿ ಆಶೀರ್ವದಿಸಲಿ. ತಂದೆಯಾದ ದೇವರಿಗೆ ಯುಗ ಯುಗಾಂತರಗಳಲ್ಲಿಯೂ ಮಹಿಮೆ ಉಂಟಾಗಲಿ. ಆಮೇನ್.